ಹೇಳ್ತಾ ಇರೋದು ಒಂದು ಪ್ರಾಮಾಣಿಕವಾಗಿ ತುಂಬ ಕಂಪ್ಲೀಟಾಗಿ ಇನ್ವಾಲ್ವ್ ಆಗಿ ಒಂದು ಒಳ್ಳೆಯ ಅದ್ಭುತ ಸಿನಿಮಾ. ನನ್ನ ಹನ್ನೊಂದು ಸಿನಿಮಾಗಳಲ್ಲಿ ಇದು ನನ್ನ ಒಂದು ಅತಿ ಅಂತಾರೆ ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು.
ಚಿತ್ರಕ್ಕೆ ಗೌರಿ ಅಂತಾರೆ ಯಾಕೆ ಹೆಸರಿಟ್ರಿ ಸರ್?
ಸಿ ಗೌರಿ ಅಂತ ಇಟ್ಟಿದ್ದು ನಮ್ಮಕ್ಕ ಅವರ ಒಂದು ಅವಳ ಮೇಲಿರೋ ಪ್ರೀತಿ ಮತ್ತು ಅವಳ ನೆನಪಿಗೋಸ್ಕರ, ಅವಳು ಒಂದು ಕಾಣಿಕೆಗೋಸ್ಕರ ಒಂದು ಗೌರಿ ಅಂತ ಇಟ್ಟೆ. ಅದು ಗೌರಿಯ ಕಥೆ ಆಗಲಿ ಅಥವಾ ಅವಳ ಆತ್ಮಕಥೆ ಆಗಲಿ, ಅವಳ ಬಯೋಪಿಕ್ ಅಲ್ಲ ಇದು. ಅವಳ ಮೇಲಿರೋ ಪ್ರೀತಿ. ಯಾಕೆಂದ್ರೆ ನಾನು ಹಿಂದೆ ಹೇಳಿದ್ದೀನಿ, ಅವಳು ನನಗೆ ಎರಡನೇ ತಾಯಿ. ಸಾಕಷ್ಟು ಬಾರಿ ಹೇಳಿದ್ದೀನಿ, ಆದರೂ ನಮ್ಮ ಮಂಡ್ಯ ನನ್ನ ಸ್ನೇಹಿತರಿಗೆ, ಮಂಡ್ಯ ಗೆಳೆಯರಿಗೆ ಇದನ್ನು ಇನ್ನೊಂದು ಬಾರಿ ಹೇಳ್ತೀನಿ. ನಾನು ಮತ್ತು ನಮ್ಮಪ್ಪ ಒಂದು ಎಪ್ಪತ್ತರಲ್ಲಿ ಎಂಬತ್ತರಲ್ಲಿ ತುಂಬ ಕಷ್ಟದ ದಿನಗಳಾಗ ಸಿನಿಮಾಗಳು ಮಾಡಿ ಪ್ರಶಸ್ತಿಗಳು ಬಂದಿತ್ತು, ರಾಷ್ಟ್ರ ಪ್ರಶಸ್ತಿ ಬಂದಿತ್ತು, ರಾಜ್ಯ ಪ್ರಶಸ್ತಿ ಬಂದಿತ್ತು. ಆದರೆ ಅವ್ರಿಗೆ ಆರ್ಥಿಕವಾಗಿ ಅದು ಒಳ್ಳೇದು ಮಾಡಲಿಲ್ಲ. ಯಾಕಂದರೆ ಒಂದು ನಮ್ಮದೊಂದು ಸೈಟ್ ಇತ್ತು ಶಿವಮೊಗ್ಗನಲ್ಲಿ, ಅದನ್ನು ಮಾರಿಬಿಟ್ಟು ಪಲ್ಲವಿ ಮಾಡಿದ್ದು ನಮ್ಮ ತಾಯಿಯ ಹೆಸರಲ್ಲಿ. ರಾಷ್ಟ್ರ ರಾಷ್ಟ್ರ ಪ್ರಶಸ್ತಿ ಬಂತು, ಸ್ವರ್ಣಕಮಲ ಬಂತು, ಆದರೆ ದುಡ್ಡು ಮಾಡೋಕ್ಕಾಗಲಿಲ್ಲ. ನಾವಿನ್ನೂ ಬೆಂಗಳೂರಲ್ಲಿ ಅವಾಗ ಶೀಟಿನ ಮನೆ, ಆಸ್ಬೆಸ್ಟರ್ ಶೀಟಿನ ಮನೇಲಿದ್ವಿ. ಆ ಶೀಟಿನ ಮನೇಲಿದ್ದಾಗ ನಮ್ಮ ತಂದೆ ಕೆಲಸ ಇರಲಿಲ್ಲ. ಯಾಕೆಂದರೆ ಸಿನಿಮಾ ಮಾಡಿದಾಗಲೇ ಲೆಕ್ಚರರ್ ಅವರು ಪೋಸ್ಟಿಂದ ರಿಸೈನ್ ಮಾಡಿದರು ಸಿನಿಮಾ ಮಾಡ್ತೀನಿ ಅಂತ. ಯಾವಾಗ ಅವ್ರಿಗೆ ಕೆಲಸ ಇರಲಿಲ್ವೋ, ನಮ್ಮ ತಾಯಿನೂ ಹೌಸ್ ವೈಫು, ಮೂರು ಮಕ್ಕಳು. ನಮ್ಮ ಅಕ್ಕ ಅವಾಗ ಆಗಲೇ ಕಾಲೇಜಲ್ಲಿದ್ಲು, ನಾನು ಸ್ಕೂಲಲ್ಲಿದ್ದೆ. ಸ್ಕೂಲಲ್ಲಿದ್ದಾಗ ನಾನು ವಾಪಸ್ ಮನೆಗೆ ಬಂದಾಗ ನಮ್ಮ ತಾಯಿಯವ್ರ ಮನೇಲಿ ಇರ್ತಿರ್ಲಿಲ್ಲ ಆಗ. ಯಾಕೆ ಅಂತಂದರೆ ಯಾರೋ ಒಬ್ಬರು ಮನೇಲಿ ಕೆಲಸ ಮಾಡಬೇಕು. ಅವಾಗ ನಮ್ಮ ತಾಯಿ ಒಂದು ಬೀರುನಲ್ಲಿ ಸೀರೆಗಳನ್ನ ಇಟ್ಕೊಂಡು ಮಾರಕ್ಕೆ ಶುರು ಮಾಡಿದ್ರು. ಕ್ರೆಡಿಟ್ ಕ್ರೆಡಿಟಲ್ಲಿ ಕೊಡೋರು ಮಹಿಳೆಯರಿಗೆ. ಅವ್ರು ಪ್ರತಿ ತಿಂಗಳು ಇನ್ಸ್ಟಾಲ್ಮೆಂಟಲ್ಲಿ ಸೀರೆ ಇನ್ಸ್ಟಾಲ್ಮೆಂಟ್ ಕೊಡಬೇಕು. ಅದಕ್ಕೊಂದು ವೆಸ್ಪಾ ಸ್ಕೂಲ್ ಸ್ಕೂಟರ್ ಇಟ್ಕೊಂಡು ಅವರೇ ಇನ್ಸ್ಟಾಲ್ಮೆಂಟ್ ಕಲೆಕ್ಟ್ ಮಾಡೋಕ್ಕೆ ದಿನನಿತ್ಯ ಹೋಗೋರು. ಸೀರೆಗಳು ಕೊಟ್ಬಿಡೋದು, ಅದ್ರ ದುಡ್ಡು ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗೋದು. ಸೊ ಆ ಕಷ್ಟದ ದಿನಗಳಲ್ಲಿ ನಮ್ಮ ತಾಯಿನೂ ಮನೇಲಿ ಇರ್ತಾ ಇರಲಿಲ್ಲ, ನಮ್ಮ ತಂದೆನೂ ಮನೇಲಿ ಇರ್ತಾ ಇರಲಿಲ್ಲ. ನಾನು ಶು ಸ್ಕೂಲಿಂದ ಬಂದಾಗ ನನಗೆ ಊಟ ಆಗಲಿ, ನನ್ನ ನೋಡ್ಕೊಳ್ಳೋದಾಗಲಿ ಅವಾಗ ಯಾರೂ ಇರ್ತಾ ಇರಲಿಲ್ಲ. ಅವಾಗ ಗೌರಿನೂ ನನಗೆ ನೋಡ್ಕೊಂಡಿದ್ದು. ಅದಕ್ಕೆ ನಾನು ಹೇಳೋದು, ಅವಳು ನನಗೆ ಅಕ್ಕ ಆಗಿರಲಿಲ್ಲ, ತಾಯಿ ಅಂತ. ನನಗೆ ಹೋಮ್ ವರ್ಕ್ ಮಾಡಿಸೋದಿರ್ಬೋದು, ಅಥವಾ ನನ್ನ ಚಿತ್ರ ಬಿಡಿಸೋದಿರ್ಬೋದು, ಡ್ರಾಯಿಂಗ್ ಕ್ಲಾಸಲ್ಲಿ ನನಗೆ ಅತಿ ಹೆಚ್ಚು ಮಾರ್ಕ್ಸ್ ಬಂದಿದ್ದು. ಅದು ಯಾಕೆ ಅಂದರೆ ನಾನು ಡ್ರಾಯಿಂಗ್ ಮಾಡ್ತಾ ಇರಲಿಲ್ಲ, ಅವಳು ನನಗೆ ಡ್ರಾಯಿಂಗ್ ಮಾಡ್ಕೊಡೋಳು. ಸೊ ಅದನ್ನು ನಾನು ಕೊಡ್ತಾ ಇದ್ದೆ, ಅದು ಮಾರ್ಕ್ಸ್ ಬರೋದು. ಅವಳು ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾ ಇದ್ಲು.
ಸರ್, ಗೌರಿ ಅನ್ನೋ ಫಿಲಮ್ ಮಹಿಳಾ ಪ್ರಧಾನವಾಗಿರೋ ಹಂಗೆ ಕಾಣಿಸುತ್ತೆ.
ಸೊ
ಆ ಈ ಕಥೆಗೂ ಈ ಗೌರಿ ಟೈಟಲ್ಗೆ ಲಿಂಕ್ ಆಗುತ್ತಾ?
ಇಲ್ಲ, ಅದೇ ನಾನು ಹೇಳಕ್ ಹೋಗ್ತಾ ಇದ್ದೀನಿ. ಗೌರಿ ಅವಾಗ ನನಗೆ ನೋಡ್ಕೊಂಡು ಆ ಪ್ರೀತಿಯಿಂದ, ಅವಳ ಮೇಲಿರೋ ಅಭಿಮಾನದಿಂದ ಹೆಸರಿಟ್ಟಿದ್ದೀನಿ ಹೊರತು ಗೌರಿಯ ಕಥೆ ಅಲ್ಲ ಇದು. ಅವಳ ಕಥೆ ಅವಳ ಆತ್ಮಕಥೆ ಅಲ್ಲ ಇದು. ಅವಳ ಮೇಲೆ ಪ್ರೀತಿ ಇರೋದಕ್ಕೋಸ್ಕರ ಒಂದು ಶೀರ್ಷಿಕೆ ಇಟ್ಟಿದ್ದೀನಿ, ಅವಳ ಹೆಸರು ಇಟ್ಟಿದ್ದೀನಿ ಅಷ್ಟೇ. ನಾನು ಮುಂಚಿಂದಾನು ಇದನ್ನು ಕ್ಲಾರಿಫೈ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಎಲ್ಲರಿಗೂ ಇದು ಗೌರಿಯ ಆತ್ಮಕಥೆ ಅನ್ಕೊಂಡಿದ್ದಾರೆ. ಆದ್ರೆ ಈ ಕಥೆನೂ ಒಂದು ಸ್ಫೂರ್ತಿ ಪಡೆದು, ಒಂದು ರಿಯಲ್ ಇನ್ಸಿಡೆಂಟ್ ಇಂದ ಸ್ಫೂರ್ತಿ ಪಡೆದು ಮಾಡಿರೋಂಥದ್ದು. ಅದಿಲ್ಲದೆ ಮಂಡ್ಯ ಜಿಲ್ಲೆಯ ಒಬ್ಬ ಯುವ ಪ್ರತಿಭೆಯ ಒಂದು ಸ್ಫೂರ್ತಿ ಪಡೆದಿರ್ಬೋದು, ಅಥವಾ ಹಲವಾರು ಇಲ್ಲಿ ಪ್ರತಿಭೆಗಳಿದ್ದಾರೆ, ಯುವ ಪ್ರತಿಭೆಗಳು, ಅವ್ರ ಮೇಲೆ ಸ್ಫೂರ್ತಿ ಪಡೆದು ಅವರ ಒಂದು ನಿಜ ಜೀವನ ನೋಡಿ ಅದು ಸ್ಫೂರ್ತಿ ಪಡೆದು ಮಾರೋ ಮಾಡಿರುವಂಥ ಕಥೆ ಇದು.
ನಾಯಕಿಗೆ ಏನಾದ್ರು ಇಲ್ಲಿ ಗೌರಿ ಅಂತ ಹೆಸರಿಟ್ಟಿದ್ದೀರಾ?
ಇದು ನೀವು ಸಿನಿಮಾ ನೋಡಬೇಕು, ನಾಯಕನ ಹೆಸರು ಅಥವಾ ನಾಯಕಿ ಹೆಸರು ಗೌರಿ ಅಂತ. ಅಫ್ಕೋರ್ಸ್ ನಾಯಕಿ ಪುಟ್ಟಗೌರಿಯಾಗಿ ಖ್ಯಾತಿ ಪಡೆದವರು. ಆದ್ರೆ ಇದು ನಾಯಕನ ಹೆಸರು ಅಥವಾ ನಾಯಕಿಯ ಹೆಸರು ಅಂತ ನೋಡ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಇಡೀ ಕರ್ನಾಟಕದಲ್ಲಿ ಅಲ್ಲೊಬ್ಬ ಗೌರಿ ಇರ್ತಾರೆ, ಗೌರಿ ಇರ್ತಾಳೆ ಮಗಳಾಗಿ, ಇಲ್ಲ ಗೌರಿ ಶಂಕರ್ ಅಂತ ಇರ್ತಾ ಇರ್ತಾರೆ ಮಗನಾಗಿ. ಸೊ ಅದು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.